ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ರಾಜಕಾರಣಿಗಳೇ ಇಲ್ವಾ? ಸಿಎಂ, ಡಿಸಿಎಂ, ಶಾಸಕ, ಉಸ್ತುವಾರಿ ಸಚಿವರು ಇಲ್ಲ. ಬಿಜೆಪಿ ರಾಜಕಾರಣಿಗಳ ಉಸ್ತುವಾರಿಯಲ್ಲೇ ಶರಾವತಿ ಸೇತುವೆಯನ್ನ ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಇಲ್ಲಿ ರಾಜಕಾರಣಕ್ಕೂ ಹಾದಿಯಾದ ಶರಾವತಿ ಸೇತುವೆ ಆಹ್ವಾನವನ್ನ ನೀಡದ ಕೇಂದ್ರ ಸಚಿವರ ವಿರುದ್ಧ ಕಾಂಗ್ರೆಸ್ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಶಿಷ್ಟಾಚಾರ ಒಕ್ಕೂಟ ವ್ಯವಸ್ಥೆಗೆ ಪೆಟ್ಟು ಎಂದ ಸಿಟ್ಟು ವ್ಯಕ್ತಪಡಿಸಿದ್ದಾರೆ. ಇನ್ನು ಇಲ್ಲಿ ಬಿಜೆಪಿ ರಾಜಕಾರಣಿಗಳ ಉಸ್ತುವಾರಿಯಲ್ಲಿಯೇ ಶರಾವತಿ ಸೇತುವೆಯನ್ನ ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ ರಾಜಕಾರಣಕ್ಕೂ ಹಾದಿ ಮಾಡಿಕೊಡ್ತಾ ಶರಾವತಿ ಸೇತುವೆ ಎಂಬ ಪ್ರಶ್ನೆಯಲ್ಲಿ ಮೂಡಿರುವಂತದ್ದು. ಯಾವುದೇ ಶಿಷ್ಟಾಚಾರ ಉಲ್ಲಂಘನೆಯಾಗಿಲ್ಲ, ಸಿಎಂಗೆ ಆಹ್ವಾನವನ್ನ ನೀಡಲಾಗಿದೆ ಅಂತ ಹೇಳಿ ಒಂದ್ ಕಡೆ ರಾಘವೇಂದ್ರ ಅವರು ತಿರುಗೇಟನ್ನ ಕೂಡ ನೀಡಿದ್ರು. ಸಿಗಂದೂರು ಸೇತುವೆ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ರಾಜಕೀಯವಾಗಿ ಜಟಾಪಟಿ ಜೋರಾಗಿದೆ. ಕಾರ್ಯಕ್ರಮದಲ್ಲಿ ಶಿಷ್ಟಾಚಾರ ಉಲ್ಲಂಘನೆಯಾಗಿದೆ ಅಂತ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. ಇನ್ನು ಮುಖ್ಯಮಂತ್ರಿ ಅವರಿಗೆ ಶಿಷ್ಟಾಚಾರದ ಪ್ರಕಾರವೇ ಆಹ್ವಾನವನ್ನ ನೀಡಲಾಗಿದೆ ಅಂತ ಶಿವಮೊಗ್ಗ ಸಂಸದ ಬಿವೈ ರಾಘವೇಂದ್ರ ತಿರುಗೇಟನ್ನ ನೀಡಿದ್ದಾರೆ. ಸಿದ್ದರಾಮಯ್ಯನವರ ಆರೋಪಕ್ಕೆ ಬಿವೈ ರಾಘವೇಂದ್ರ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿ ಗೌರವಯುತವಾಗಿ ಆಹ್ವಾನವನ್ನ ನೀಡಿದ್ದೇನೆ ಅಂತ ಹೇಳಿ ಹೇಳಿದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಮುಂಚಿತವಾಗಿ ಅಂದ್ರೆ ಇದೇ ತಿಂಗಳು ಜುಲೈ ಒಂಬತ್ತರಂದು ಅಂಬಾರ್ಗೊಡ್ಲು ಕಳಸವಳ್ಳಿ ಸಿಗಂದೂರು ಸೇತುವೆ ಉದ್ಘಾಟನೆಗೆ ನಾನು ಗೌರವಯುತವಾಗಿ ಆಹ್ವಾನ ನೀಡಿದ್ದೇನೆ ಅಂತ ಹೇಳಿ ಹಿರಿಯರಾದ ಸಿದ್ದರಾಮಯ್ಯ ಅವರು ಆಹ್ವಾನ ತಲುಪಿರುವುದು ತಡವಾಗಿದೆ ಅಂತ ಸಾರ್ವಜನಿಕವಾಗಿ ಹೇಳ್ತಾ ಇರುವುದು ಎಷ್ಟು ಸಮಂಜಸ. ಶರಾವತಿ ನದಿಗೆ ಕಟ್ಟಿರುವ ಈ ಸೇತುವೆ ಆರು ದಶಕಗಳ ಸಾವಿರಾರು ಜನರ ಹೋರಾಟದ ಬೆವರಿನ ಪ್ರತಿಫಲ ಆಗಿದೆ. ಇಷ್ಟು ಮಾತ್ರವಲ್ಲದೆ ಸಾವಿರಾರು ಜನರ ಭಾವನೆಗಳ ಪ್ರತಿರೂಪ ಅಂತಾನೆ ಹೇಳ್ಬಹುದು. ಅವರೆಲ್ಲರ ಭಾವನೆಗಳಿಗೆ ಘಾಸಿ ಮಾಡಬೇಡಿ ಅಂತ ಮನವಿಯನ್ನ ಮಾಡ್ತೀನಿ ಅಂತ ರಾಘವೇಂದ್ರ ಅವರು ಪೋಸ್ಟ್ ಮೂಲಕ ಮಾತನಾಡಿದ್ದಾರೆ. ಇನ್ನು ಕಾಂಗ್ರೆಸ್ ಸರ್ಕಾರ ಅಥವಾ ಕಾಂಗ್ರೆಸ್ ಅಧಿಕಾರಿಗಳೇ ಇಲ್ವಾ ಅನ್ನೋದು ಇಲ್ಲಿ ಪ್ರಶ್ನೆ ಮೂಡಿರುವಂತದ್ದು. ಸಿಎಂ, ಡಿಸಿಎಂ, ಶಾಸಕರು ಹಾಗೆ ಹೀಗೆ ಆ ಸಾಕಷ್ಟು ರಾಜಕಾರಣಿಗಳಿಗೆ ಆಹ್ವಾನವನ್ನ ನೀಡಿಲ್ವಂತೆ. ಬಿಜೆಪಿ ರಾಜಕಾರಣಿಗಳ ಉಸ್ತುವಾರಿಯಲ್ಲೇ ಸೇತುವೆಯನ್ನ ಉದ್ಘಾಟನೆಯನ್ನ ಮಾಡಿರುವಂತದ್ದು. Sharavathi Politics, ಶರಾವತಿ ಹಿನ್ನೀರಿನ ಪ್ರದೇಶದ ಜನರ ದಶಕಗಳ ಕನಸಿನ ಹಾದಿ ಈಗ ಸುಗಮವಾಗಿದೆ. ದೇಶದ ಎರಡನೇ ಅತಿದೊಡ್ಡ ತೂಗು ಸೇತುವೆ ನಿನ್ನೆ ಲೋಕಾರ್ಪಣೆ ಆಗಿದೆ. ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಉದ್ಘಾಟನೆಯನ್ನ ಮಾಡಿದ್ದಾರೆ. ಸಂಚಾರ ಶುರು ಮಾಡಿದ್ರು. ಕಾಂಗ್ರೆಸ್ ಸರ್ಕಾರವಿದ್ರೂ ಕೂಡ ಕಾಂಗ್ರೆಸ್ ನಾಯಕರೇ ಗೈರಾಗಿದ್ದಾರೆ.
ಬಿಜೆಪಿ ಮಾಜಿ ಸಿಎಂ, ರಾಜ್ಯಾಧ್ಯಕ್ಷ, ಸಂಸದ, ಶಾಸಕ, ಎಂಎಲ್ಸಿಗಳ ದರ್ಬಾರ. ರಾಜ್ಯದ ಸೇತುವೆಯಾದರೂ ಸಿಎಂ ಡಿಸಿಎಂಗೆ ನೆಪ ಮಾತ್ರದ ಆಹ್ವಾನವನ್ನ ನೀಡಿದ್ದಾರೆ ಅಂತೆ. ಸ್ಥಳೀಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ಇಲ್ಲಿ ಮನ್ನಣೆ ಇಲ್ಲ. ಕಾಂಗ್ರೆಸ್ನ ಪೈಕಿ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಮಾತ್ರ ಬಾಕಿಯಾಗಿದ್ದಾರೆ. ಇನ್ನು ಸೇತುವೆ ಉದ್ಘಾಟನೆಯ ಬಗ್ಗೆ ಮುಂಚಿತವಾಗಿ ಹೇಳಲಾಗಿತ್ತು, ಆಹ್ವಾನವನ್ನ ನೀಡಲಾಗಿತ್ತು ಅಂತ ಒಂದ್ ಕಡೆ ಬಿಜೆಪಿ ತಂತ್ರವನ್ನ ರೂಪಿಸ್ತಾ ಇದೆ. ಇನ್ನು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಜುಲೈ ಹನ್ನೊಂದರಂದು ಪತ್ರವನ್ನ ಬರೆದಿದ್ರು. ಸೇತುವೆ ಉದ್ಘಾಟನೆಯ ಬಗ್ಗೆ ಮುಂಚಿತವಾಗಿ ನನಗೆ ತಿಳಿಸಿಲ್ಲ, ಪೂರ್ವ ನಿಗದಿತ ಕಾರ್ಯಕ್ರಮಕ್ಕೆ ಹೋಗಲೇಬೇಕು, ರಾಜ್ಯದ ಕಾರ್ಯಕ್ರಮಗಳ ಬಗ್ಗೆ ರಾಜ್ಯಕ್ಕೆ ತಿಳಿಸುವುದು ಕರ್ತವ್ಯವಾಗಿದೆ, ಆಯೋಜನೆ ವೇಳೆ ರಾಜ್ಯ ಸರ್ಕಾರದ ಗಮನಕ್ಕೆ ತರಬೇಕು, ಶಿಷ್ಟಾಚಾರದ ಉಲ್ಲಂಘನೆ ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ಆಗ್ತಾ ಇದೆ. ಇನ್ನು ಬಿಜೆಪಿ ರಾಜಕೀಯ ಏನು ಅನ್ನೋದು ನೋಡೋದಾದ್ರೆ, ಶರಾವತಿ ಸೇತುವೆಯನ್ನ ಪ್ರತಿಷ್ಠೆಯನ್ನಾಗಿಸಿಕೊಳ್ತಾ ಯಡಿಯೂರಪ್ಪ ಕಾಂಗ್ರೆಸ್ ನಾಯಕರಿಗೆ ಕ್ರೆಡಿಟ್ ಹೋಗಬಾರ್ದೆಂಬ ಕಾರಣಕ್ಕೆ ತರಾತರಿಯಲ್ಲಿ ಉದ್ಘಾಟನೆಯನ್ನ ಮಾಡಿದ್ರೆ ಎಂಬ ಪ್ರಶ್ನೆಯಲ್ಲಿ ಮೂಡಿರುವಂತದ್ದು. ಏನು ಸಿಎಂ ಫೋನ್ ಮಾಡಿದಾಗಲೂ ಕೂಡ ಕಾರ್ಯಕ್ರಮ ಮುಂದೂಡುತ್ತೇವೆ ಎಂದಿದ್ರಂತೆ. ನಿತಿನ್ ಗಡ್ಕರಿ ಅವರೇ ಮುಂದೂಡುತ್ತೇನೆ ಎಂದ್ಮೇಲೂ ರಾಜ್ಯ ಬಿಜೆಪಿ ನಾಯಕರು ಒತ್ತಡವನ್ನ ಹಾಕಿದ್ರ ಪ್ರಶ್ನೆ ಮೂಡಿರುವಂತದ್ದು. ರಾಜ್ಯ ಬಿಜೆಪಿ ಪ್ರತಿಷ್ಠೆ ಒತ್ತಡದಿಂದಲೇ ತರಾತುರಿಯಲ್ಲಿ ಕಾರ್ಯಕ್ರಮ ಆಯ್ತಾ? ಕಾಂಗ್ರೆಸ್ ಪ್ರಶ್ನೆಗಳೇನು ಅನ್ನೋದನ್ನ ನೋಡೋದಾದ್ರೆ, ಸೇತುವೆಯ ನಿರ್ಮಾಣದಲ್ಲೂ ಕೂಡ ಬಿಜೆಪಿ ರಾಜಕೀಯ ಸರಿನಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಟೋಲ್ ಸಂಗ್ರಹ ಮಾಡೋದು ಮೋದಿ ಸರ್ಕಾರದ ಉದ್ದೇಶವಾ ಅಂತ ಹೇಳಿ ಪ್ರಶ್ನೆ ಮಾಡಿರುವಂತದ್ದು. ಸಿಎಂ ಆಹ್ವಾನ ನೀಡಿರೋದು ಏಳು ಕೋಟಿ ಕನ್ನಡಿಗರಿಗೂ ಕೂಡ ಅವಮಾನವಾಗಿದೆ. ಇನ್ನು ಸಿಎಂ ಆಹ್ವಾನವನ್ನ ನೀಡದಿರುವುದು ಕೂಡ ಏಳು ಕೋಟಿ ಕನ್ನಡಿಗರಿಗೂ ಕೂಡ ಅವಮಾನ ಆಗಿದೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಸೇತುವೆಗೆ ಶೇಕಡ ಎಪ್ಪತ್ತೈದರಷ್ಟು ಏನು ಕೊಡುಗೆಯನ್ನು ಪ್ರಶ್ನೆ ಎದ್ದಿರುವಂತದ್ದು. ಭದ್ರಾ ಮೇಲ್ದಂಡೆ ಕಳಸಾ ಬಂಡೂರಿಯಲ್ಲೂ ಅನ್ಯಾಯ ಆಗಿಲ್ವಾ? ಎತ್ತಿನ ಹೊಳೆ ಮೇಕೆದಾಟು ಯೋಜನೆಗೆ ಸಹಕಾರವನ್ನ ಕೊಡಲ್ವಾ? ಬಿಜೆಪಿ ಜೆಡಿಎಸ್ ಸಂಸದರಿಗೆ ಎಂಜಾಯ್ ಮಾಡೋದೇ ಕೆಲಸವಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಈ ಕುರಿತು ಸಿದ್ದರಾಮಯ್ಯ ಅವರು ಮಾತನಾಡಿದ್ದಾರೆ, ಬನ್ನಿ ಹಾಗಾದ್ರೆ ನೋಡ್ಕೊಂಡ್ ಬರೋಣ.